ನಮಸ್ಕಾರ ರೀ ಎಲ್ಲರಿಗೂ, welcome back to Kalavati's kitchen. ಇವತ್ತಿನ ರೆಸಿಪಿ ಏನಪ್ಪಾ ಅಂದ್ರೆ ಸ್ವೀಟ್ ಆಗಿರುವಂತಹ ಪಡ್ಡು ರೆಸಿಪಿ ನೋಡ್ರಿ. ನಿಮಗೆ ಮನೆ ಒಳಗೆ ಸ್ವೀಟ್ ತಿನ್ನಬೇಕು ಅಂತ ಅನಿಸ್ದಾಗ, ಇಲ್ಲ ಅಂದ್ರೆ ಸಣ್ಣ ಹುಡುಗರು ಸ್ವೀಟ್ ಕೇಳಿದಾಗ ಹೊರಗಡೆಯಿಂದ ಸ್ವೀಟ್ ತರೋದ್ರ ಬದಲಿಗೆ ಮನೆ ಒಳಗೆ ಈ ಒಂದು ರೆಸಿಪಿನ ಟ್ರೈ ಮಾಡಿ ನೋಡ್ರಿ. ಟೇಸ್ಟು ಸೂಪರ್ ಆಗಿರುತ್ತೆ ಮತ್ತು ಹೆಲ್ತ್ಗೂ ಅಷ್ಟ ಚಲೋ ಇರುತ್ತೆ ರೀ. ಹಂಗಾದ್ರೆ ಮತ್ತೆ ತಡ ರೀ, ಈ ಸ್ವೀಟ್ ಪಡ್ಡುನ ಮಾಡೋದು ಹೆಂಗಂತ ನೋಡ್ಕೊಂಡು ಬರೋಣ ಬರ್ರಿ. ಈಗ ನೋಡ್ರಿ, ಮೊದ್ಲಿಗೆ ನಾವಿಲ್ಲಿ ಒಂದು ಮಿಕ್ಸರ್ ಜಾರ್ ತೊಗೊಂಡಿವ್ರಿ ಮತ್ತು ಅದಕ್ಕೆ ಒಂದರಿಂದ ಒಂದೂವರೆ ಕಪ್ ಆಗೋಷ್ಟು ರವೆ ಹಾಕೊಳತ್ತೀವ್ರಿ. ನಾವಿಲ್ಲಿ ಚಿರೋಟಿ ರವೆ ತೊಗೊಂಡೀವಿ ನೋಡ್ರಿ. ಚಿರೋಟಿ ರವೆ ಅಥವಾ ಬಾಂಬೆ ರವೆ ರೀ. ನೀವು ಬೇಕಾದ್ರೆ ಉಪ್ಪಿಟ್ಟಿಗೆ ಬಳಸುವಂತಹ ದಪ್ಪ ರವೆ ಆದರೂ ತೊಗೋಬಹುದ್ರಿ. ನಾವಿಲ್ಲಿ ಚಿರೋಟಿ ರವಾನ ಒಂದೂವರೆ ಕಪ್ ಆಗೋಷ್ಟು ತೊಗೊಂಡೀವಿ ನೋಡ್ರಿ. ಮತ್ತೀಗ ಈ ರವಾಕ ಸ್ವಲ್ಪ ಬಡೆ ಸೊಪ್ಪು ಹಾಕೊಳತ್ತೀವಿ ನೋಡ್ರಿ, ಅಂದ್ರೆ ಸೋಂಪುರಿ. ಮತ್ತು ಅದ್ರ ಜೊತೆಗಿನ ಸ್ವಲ್ಪ ಫ್ಲೇವರ್ ಚಲೋ ಇರಲಿ ಅನ್ನೋ ಕಾರಣಕ್ಕೆ ಒಂದು ಎರಡು ಏಲಕ್ಕಿ ಹಾಕೊಳತ್ತೀವಿ ನೋಡ್ರಿ. ಮತ್ತು ಈ ಪಡ್ಡು ರೆಸಿಪಿ ರುಚಿಯಾಗಿರಲಿ ಅನ್ನೋ ಕಾರಣಕ್ಕೆ ಸ್ವಲ್ಪ ಇಲ್ಲಿ ಗಸಗಸಿನೂ ಹಾಕೀವಿ ನೋಡ್ರಿ. ಈಗ ಏಲಕ್ಕಿ, ಬಡೆ ಸೋಪು ಮತ್ತು ಗಸಗಸಿ ಹಾಕೊಂಡ್ಮೇಲೆ, ಈಗ ಹಿಂಗೆ ಗಸಗಸಿ, ಬಡೆ ಸೋಪು ಮತ್ತು ಏಲಕ್ಕಿ ಹಾಕೊಂಡ್ಮೇಲೆ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಸಣ್ಣಕ್ಕೆ ಇದನ್ನು ಪುಡಿ ಮಾಡ್ಕೋಬೇಕು ನೋಡ್ರಿ. ಮತ್ತು ನೀವೀಗ ಇಲ್ಲಿ ನೋಡ್ಬಹುದ್ರಿ, ಹಿಂಗೆ ಸಣ್ಣಕ್ಕೆ ಪೌಡರ್ ಮಾಡ್ಕೊಂಡ್ರೆ ಸಾಕಾಗತ್ತೆ ನೋಡ್ರಿ. ನೀವೇನಾರ ದಪ್ಪ ರವಾ ತೊಗೊಂಡ್ರಿ ಅಂದ್ರೆ ಸ್ವಲ್ಪ ಜಾಸ್ತಿ ಟೈಮ್ ತೊಗೊಳತ್ರಿ ಹಿಂಗೆ ಪುಡಿ ಮಾಡ್ಕೊಳಕ. ಮತ್ತು ಈಗ ನಾವಿಲ್ಲಿ ಒಂದು ಮಿಕ್ಸಿಂಗ್ ಬೌಲ್ ತೊಗೊಂಡೀವ್ರಿ. ಮತ್ತು ಅದಕ್ಕೆ ಆಗಲೇ ನಾವು ಏಲಕ್ಕಿ ಎಲ್ಲ ಹಾಕಿ ರುಬ್ಕೊಂಡಿದ್ವಲ್ರಿ ರವಾ, ಅದನ್ನು ಹಾಕೊಂಡಿವ್ರಿ. ಈಗ ನಾವಿಲ್ಲಿ ಒಂದು ಸಾಸ್ ಪ್ಯಾನ್ನ ಬಿಸಿ ಮಾಡ್ಕೊಂಡಿವ್ರಿ. ಮತ್ತು ಅದಕ್ಕೀಗ ಒಂದು ಕಪ್ ಆಗೋಷ್ಟು ಬೆಲ್ಲ ಹಾಕೊಳತ್ತೀವಿ ನೋಡ್ರಿ. ನಾವು ಯಾವ ಕಪ್ನಿಂದ ರವಾ ತೊಗೊಂಡಿರ್ತೀವಿ ನೋಡ್ರಿ, ಅದ ಕಪ್ ಅಳತಿಯಿಂದ ಒಂದು ಕಪ್ ಆಗೋಷ್ಟು ಬೆಲ್ಲ ಹಾಕೊಳತ್ತೀವ್ರಿ. ನಾವಿಲ್ಲಿ ಒಂದೂವರೆ ಕಪ್ ರವಾ ತೊಗೊಂಡಿವಿ, ಅದಕ್ಕೆ ಒಂದು ಕಪ್ ಆಗೋಷ್ಟು ಬೆಲ್ಲ ಹಾಕೊಂಡಿವ್ರಿ. ನೀವೇನಾರ ಒಂದ ಕಪ್ ರವಾ ತೊಗೊಂಡ್ರಿ ಅಂತಂದ್ರೆ ಅರ್ಧ ಕಪ್ ಆಗೋಷ್ಟು ಬೆಲ್ಲ ಹಾಕೊಳ್ರಿ. ಮತ್ತೀಗ ಒಂದು ಕಪ್ ಬೆಲ್ಲಕ್ಕೆ ಒಂದು ಕಪ್ ಆಗೋಷ್ಟು ನಾವಿಲ್ಲಿ ನೀರು ಹಾಕೊಳತ್ತೀವಿ ನೋಡ್ರಿ. ಬೆಲ್ಲ ಎಷ್ಟು ತೊಗೊಂಡಿರ್ತೀರೋ ಅಷ್ಟ ಸಮ ಪ್ರಮಾಣಕ್ಕೆ ನೀರನ್ನು ಹಾಕೋರಿ. ಈಗೇನು ಈ ಬೆಲ್ಲದ ಪಾಕ ಮಾಡ್ಕೊಳ್ಳೋಂಥ ಅವಶ್ಯಕತೆ ಇಲ್ರಿ. ಜಸ್ಟ್ ಈ ಬೆಲ್ಲ ಕರಗಿ ಒಂದು ಕುದಿ ಬಂದ್ರೆ ಸಾಕು ನೋಡ್ರಿ. ಈಗ ನಾವಿಲ್ಲಿ ಹಾಕೊಂಡಿರುವಂಥ ಎಲ್ಲ ಬೆಲ್ಲನೂ ಚಲೋ ತಂಗ ಕರಗೈತ್ರಿ. ಮತ್ತೀಗ ಹಿಂಗೆ ಒಂದು ಕುದಿ ಬಂತು ಅಂತಂದ್ರೆ ಗ್ಯಾಸ್ನ ಬಂದ್ ಮಾಡಿ ಇದನ್ನ ಒಂದು ಹತ್ತು ನಿಮಿಷ ಆಗೋ ತನಕ ತಣ್ಣಗಾಗಕ ಬಿಡ್ಬೇಕು ನೋಡ್ರಿ. ಈಗ ನೋಡ್ರಿ, ಆಗಲೇ ನಾವು ರವಾದಿಂದ ಸಣ್ಣಕ್ಕೆ ಪುಡಿ ಮಾಡ್ಕೊಂಡಿದ್ವಲ್ಲ, ಅದಕ್ಕೆ ನಾವು ಆರಿಸಿರುವಂಥ ಬೆಲ್ಲದ ನೀರನ್ನ ಹಾಕೊಳತ್ತೀವಿ ನೋಡ್ರಿ. ಹಿಂಗೆ ಈ ಬೆಲ್ಲದ ನೀರು ಹಾಕೊಳ್ಳುವಾಗ ಸ್ವಲ್ಪ ಸೋಸೆ ಹಾಕೋರಿ, ಅಂದ್ರೆ ಶೋಧಿಸಿ ಹಾಕೋರಿ. ಹಿಂಗೆ ಈ ರವಾದ ಪೌಡ್ರಕ್ಕೆ ಹಾಕೊಳ್ಳುವಾಗ ಈ ಬೆಲ್ಲದ ನೀರು ಕಂಪ್ಲೀಟಾಗಿ ತಣ್ಣಗಾಗಿರ್ಬೇಕು ನೋಡ್ರಿ. ಮತ್ತು ಹಿಂಗೆ ಸ್ವಲ್ಪ ಸ್ವಲ್ಪ ಈ ಬೆಲ್ಲದ ನೀರು ಹಾಕೊಂತ ಇದನ್ನ ಚಲೋ ತಂಗಿ ಮಿಕ್ಸ್ ಮಾಡ್ಕೋಬೇಕ್ರಿ. ಈಗ ನೋಡ್ರಿ, ಅರ್ಧ ಉಳಿಸಿದ್ವಲ್ರಿ ಬೆಲ್ಲದ ನೀರು, ಅದನ್ನು ಎಲ್ಲನೂ ಹಾಕೊಂಡು ಚಲೋ ತಂಗಿ ಹಿಂಗೆ ಮಿಕ್ಸ್ ಮಾಡ್ಕೊಳತ್ತೀವ್ರಿ. ಹಿಂಗೆ ಬೆಲ್ಲದ ನೀರು ಹಾಕೊಂಡ್ಮೇಲೆ ಕನ್ಸಿಸ್ಟೆನ್ಸಿ ಅನ್ನೋದು ಹಿಂಗಿತ್ತು ಅಂತಂದ್ರೆ ಒಂದು ಐದು ನಿಮಿಷ ಆಗ್ತಿದ್ದಂಗೆ ಈ ರವಾ ಮತ್ತು ಹಿಂಗೆ ಗಟ್ಟಿ ಆಗತ್ರಿ.
ಹಿಂಗೆ ಗಟ್ಟಿ ಆಯ್ತು ಅಂತಂದ್ರೆ ಇದಕ್ಕೆ ಒಂದು ಕಪ್ ಆಗುವಷ್ಟು ಹಾಲು ಹಾಕೋಬೇಕ್ರಿ. ಈಗ ನಾವು ಇದಕ್ಕೆ ಒಂದು ಸಣ್ಣ ಕಪ್ ಆಗುವಷ್ಟು ಹಾಲು ಹಾಕೊಂಡಿವಿ ನೋಡ್ರಿ. ಈಗ ಹಿಂಗೆ ಹಾಲು ಹಾಕೊಂಡ್ಮೇಲೆ ಇನ್ನೊಂದ್ಸಲ ಚಲೋ ತಂಗೆ ಮಿಕ್ಸ್ ಮಾಡ್ಕೋಬೇಕ್ರಿ. ನಿಮಗೆ ಈ ಪಡ್ಡು ಕ್ರಿಸ್ಪಿ ಆಗಬೇಕು ಅನ್ನೋದಾದ್ರೆ ಇಮ್ಮಿಡಿಯೇಟ್ ಆಗಿ ನೀವು ಹಾಕೊಂಡು ತಿನ್ಬಹುದ್ರಿ. ಇಲ್ಲ ಈ ಪಡ್ಡು ನಿಮ್ಗೆ ಸಾಫ್ಟ್ ಆಗಬೇಕು ಅನ್ನೋದಾದ್ರೆ ಈಗ ರೆಡಿ ಮಾಡ್ಕೊಂಡಿವಲ್ರಿ ಈ ರವಾದ ಮಿಶ್ರಣ, ಇದನ್ನ ಒಂದು ಹತ್ತರಿಂದ ಹದಿನೈದು ನಿಮಿಷದ ತನಕ ನೆನೆಹಾಕ್ಬಿಡ್ಬೇಕು ನೋಡ್ರಿ. ಒಂದು ಹತ್ತರಿಂದ ಹದಿನೈದು ನಿಮಿಷ ಇದನ್ನ ನೆನೆಸ್ಕೊಂಡ್ರೆ ಪಡ್ಡು ಸಾಫ್ಟ್ ಆಗಿ ಬರ್ತಾವ್ರಿ. ಇಲ್ಲ ನೆನೆಸ್ಲಾರ್ದ ಇಮ್ಮಿಡಿಯೇಟ್ ಆಗಿ ಮಾಡ್ಕೊಂಡ್ರಿ ಅಂತಂದ್ರೆ ಕ್ರಿಸ್ಪಿಯಾಗಿ ಬರ್ತಾವ ನೋಡ್ರಿ. ಈಗ ನೋಡ್ರಿ, ನಾವು ಇದಕ್ಕೆ ಒಂದು ಅರ್ಧ ಟೀ ಸ್ಪೂನ್ ಆಗೋಷ್ಟು ಈನೋ ಪೌಡರ್ ಹಾಕೊಳತ್ತೀವಿ ನೋಡ್ರಿ. ಅಕಸ್ಮಾತ್ ನಿಮ್ಮ ಹತ್ರ ಬೇಕಿಂಗ್ ಸೋಡಾ ಇದ್ರೆ ಅದನ್ನು ಬಳಸಬಹುದ್ರಿ. ಈಗ ಹಿಂಗೆ ಈನೋ ಪೌಡರ್ ಹಾಕೊಂಡ್ಮೇಲೆ ಒಂದ್ಸಲ ಚಲೋ ತಂಗೆ ಮಿಕ್ಸ್ ಮಾಡಿಕೊಂಡು ಇನ್ನೇನು ಪಡ್ಡು ಮಾಡ್ತೀವಿ ಅಂದಾಗ ಇದಕ್ಕೆ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊಂಡಿವಿ ನೋಡ್ರಿ. ಹಿಂಗೆ ಉಪ್ಪು ಹಾಕಿದ್ಮೇಲೆ ಇನ್ನೊಂದ್ಸಲ ಚಲೋ ತಂಗೆ ಮಿಕ್ಸ್ ಮಾಡ್ಕೊಂಡು ಬ್ಯಾಟರ್ದ ಕನ್ಸಿಸ್ಟೆನ್ಸಿನ ಅಡ್ಜಸ್ಟ್ ಮಾಡ್ಕೋರಿ. ಈ ಬ್ಯಾಟರ್ದ ಕನ್ಸಿಸ್ಟೆನ್ಸಿ ಹೆಂಗಿರ್ಬೇಕಪ್ಪ ಅಂತಂದ್ರೆ ನೀವು ಇಲ್ಲಿ ನೋಡಾತಿರಲ್ರಿ, ಹಿಂಗೆ ನಾವು ಮನೆ ಒಳಗೆಲ್ಲ ಇಡ್ಲಿ ಬ್ಯಾಟರ್ ಮಾಡ್ತೀವಲ್ರಿ, ಸೇಮ್ ಟು ಸೇಮ್ ಹಂಗೆ ಮಾಡ್ಕೋಬೇಕು ನೋಡ್ರಿ. ಹಿಂಗೆ ಈ ಬ್ಯಾಟರ್ನ ರೆಡಿ ಮಾಡ್ಕೊಂಡ್ರಿ ಅಂತಂದ್ರೆ ಪರ್ಫೆಕ್ಟಾಗಿ ಸ್ವೀಟ್ ಪಡ್ಡುನ ಮಾಡ್ಕೋಬಹುದು ನೋಡ್ರಿ. ಈಗ ನಾವಿಲ್ಲಿ ಪಡ್ಡು ಮಾಡುವಂತಹ ಹಂಚನ್ನ ಸ್ವಲ್ಪ ಬಿಸಿ ಮಾಡ್ಕೊಂಡಿವ್ರಿ. ಮತ್ತು ಅದಕ್ಕೆ ಹಿಂಗೆ ಬ್ರಷ್ನಿಂದ ಸ್ವಲ್ಪ ಎಲ್ಲ ಕಡೆನೂ ಎಣ್ಣೆ ಹಚ್ಕೊಂಡಿವಿ ನೋಡ್ರಿ. ಹಿಂಗೆ ಎಣ್ಣೆ ಹಚ್ಚೋದ್ರಿಂದ ಬ್ಯಾಟ್ರ್ ಎಲ್ಲೂ ಅಂಟ್ಕೊಲಾರ್ದ ಚಲೋ ತಂಗಿ ಪಡ್ಡು ಬರ್ತಾವ ನೋಡ್ರಿ. ಮತ್ತೀಗ ಈ ಹಂಚು ಬಿಸಿ ಆಗ್ತಿದ್ದಂಗ ಆಗ್ಲೇ ರೆಡಿ ಮಾಡಿ ಇಟ್ಕೊಂಡಿದ್ವಲ್ರಿ ಬ್ಯಾಟರ್, ಅದನ್ನೆಲ್ಲಾನು ಹಾಕೊಳತ್ತೀವಿ ನೋಡ್ರಿ. ನಿಮಗೆ ಈ ಪಡ್ಡು ಯಾವ ಸೈಜಿಗೆ ಬೇಕು ಅನ್ನೋದನ್ನ ನೋಡ್ಕೊಂಡು ಬ್ಯಾಟರ್ನ ಹಾಕೋರಿ. ಮತ್ತು ಹಿಂಗೆ ಬ್ಯಾಟರ್ ಹಾಕೊಂಡ್ಮೇಲೆ ಒಂದು ಸೈಡ್ ಚಲೋ ತಂಗಿ ಬೇಯ್ಬೇಕು ನೋಡ್ರಿ. ಒಂದು ಏಯ್ಟಿ ಪರ್ಸೆಂಟ್ ಆದರೂ ಬೆಂದಿರ್ಬೇಕು. ಅಲ್ಲಿ ತನಕ ಇನ್ನೊಂದು ಕಡೆ ಹೊಳ್ಳಿಸಿ ಬೇಯಿಸ್ಕೋಬಾರ್ದ್ರಿ. ಇದಕ್ಕೆ ಮ್ಯಾಲ ಒಂದು ಮುಚ್ಚಳ ಮುಚ್ಚಿ ಒಂದು ಎರಡರಿಂದ ಮೂರು ನಿಮಿಷ ಲೋ ಫ್ಲೇಮ್ ಒಳಗೆ ಬೇಯಿಸ್ಕೋಬೇಕ್ರಿ. ಮತ್ತು ನೀವೀಗ ಇಲ್ಲಿ ನೋಡ್ಬಹುದ್ರಿ, ಒಂದು ಸೈಡ್ ಪರ್ಫೆಕ್ಟಾಗಿ ಈ ಪಡ್ಡು ಬೇಯ್ದಾವ್ ನೋಡ್ರಿ. ಅಂದ್ರೆ ಪರ್ಫೆಕ್ಟಾಗಿ ಬಂದಾವ್ರಿ. ಈಗ ಈ ಎಲ್ಲ ಪಡ್ಡನ್ನು ಹಿಂಗೆ ಒಂದು ಸ್ಪೂನ್ನಿಂದ ಹೊಳ್ಳಿಸಿ ಹಾಕೋಬೇಕು ನೋಡ್ರಿ. ಇನ್ನೊಂದು ಸೈಡ್ನು ಅಷ್ಟೇ ರೀ, ಚಲೋ ತಂಗ ಕಲರ್ ಬರೋ ತನಕ ಹೊಳ್ಳಿಸಿ ಬೇಯಿಸ್ಕೊಂಡ್ರೆ ಮುಗೀತ್ರಿ. ಈಗ ನೀವಿಲ್ಲಿ ನೋಡಾತಿರಲ್ರಿ, ಹಿಂಗೆ ಎರಡೂ ಕಡೆನೂ ಕಲರ್ ಬರೋ ಹಂಗೆ ಚಲೋ ತಂಗ ಬೇಯಿಸ್ಕೊಂಡ್ರೆ ಬಿಸಿ ಬಿಸಿ ಆದಂತಹ ಸ್ವೀಟ್ ಪಡ್ಡು ರೆಡಿ ನೋಡ್ರಿ. ನೀವು ಈ ಒಂದು ರೆಸಿಪಿನ ಸಣ್ಣ ಹುಡುಗರ ಲಂಚ್ ಬಾಕ್ಸಿಗೂ ಹಾಕಿ ಕಳಿಸ್ಬೋದು ನೋಡ್ರಿ. ಈಗ ಹಿಂಗೆ ಎರಡೂ ಕಡೆ ಚಲೋ ತಂಗ ಕಲರ್ ಬಂತು ಅಂತಂದ್ರೆ ಎಲ್ಲ ಪಡ್ಡನ್ನು ತಕೊಂಡ್ ಬಿಡ್ಬೇಕು ನೋಡ್ರಿ. ಈ ಸ್ವೀಟ್ ಪಡ್ಡು ರೆಸಿಪಿ ನಿಮ್ಗೆಲ್ಲರಿಗೂ ಇಷ್ಟ ಆಗೈತಿ ಅಂತ ಅನ್ಕೋತೀವ್ರಿ. ರೆಸಿಪಿ ಇಷ್ಟ ಆಗಿದ್ರೆ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೋರಿ. ಮತ್ತು ವಿಡಿಯೋಕ್ಕೆ ಲೈಕ್, ಶೇರ್, ಕಮೆಂಟ್ ಮಾಡೋದನ್ನು ಮರಿಬೇಡ್ರಿ. ಇಷ್ಟ ಅಲ್ರಿ ಈ ಒಂದು ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳ್ರಿ.